ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್ ಮತ್ತು ಶಾಸಕ ದರ್ಶನ್ ಧ್ರುವನಾರಾಯಣ್ ರವರ ನೇತೃತ್ವದಲ್ಲಿ ಜಯಂತಿಗಳ ಪೂರ್ವಭಾವಿ ಸಭೆಯನ್ನು ತಾಲೂಕು ಆಡಳಿತ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಶುಕ್ರವಾರ ನಗರದ ತಾಲೂಕು ಆಡಳಿತ ಸಭಾಂಗಣದಲ್ಲಿ ಮೂರು ಜಯಂತಿಯ ಪೂರ್ವಭಾವಿ ಸಭೆಗಳು ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತಿ ಮತ್ತು ಡಾಕ್ಟರ್ ಫಗು ಹಳಕಟ್ಟೆ ಅವರ ಜನ್ಮದಿನ ವಾಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಮತ್ತು ಶ್ರೀ ಹಡಪದ ಅಪ್ಪಣ್ಣ ಅವರ ಜಯಂತಿ ಆಚರಣೆ ಪೂರ್ವಭಾವಿ ಸಭೆಯನ್ನು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ರವರು ಮುಖಂಡರೊಂದಿಗೆ ಚರ್ಚಿಸಿ ಜಯಂತಿಗೆ ಸಂಬಂಧಪಟ್ಟ ಸೂಕ್ತ ತೀರ್ಮಾನ ಕೈಗೊಳ್ಳಲಾಯಿತು. ಬಳಿಕ ಶಾಸಕರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ಮೂರು ಜಯಂತಿಗಳನ್ನು ತಾಲೂಕು ಆಡಳಿತ ಸಭಾಂಗಣದಲ್ಲಿ ಸರಳವಾಗಿ ಆಚರಿಸೋಣ ಎಂದರು. ಜಯಂತಿಗಳಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮವಾದ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಮಾಜ ಸೇವಕರನ್ನು ಗುರುತಿಸಿ ಸನ್ಮಾನಿಸೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್, ಉಪಾಧ್ಯಕ್ಷರಾದ ರಿಯಾನಾ ಬಾನು, ಮುಖಂಡರಾದ ಜಗದೀಶ್, ನರಸಿಂಹಸ್ವಾಮಿ ಸೇರಿದಂತೆ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಹಸೀಲ್ದಾರ್ ಅವರು ಇವತ್ತು ನಿರ್ಧಾರವನ್ನು ಮಾಡಿದ್ದಾರೆ. ಹಾಗೆ ಆವತ್ತಿನ ದಿವಸ ಮುಖ್ಯ ಭಾಷಣಕಾರರಾಗಿ ಯಾರು ಬರಬೇಕು ಅನ್ನೋದನ್ನು ತಾವು ಸೂಚಿಸಿದ್ರೆ ಅವ್ರನ್ನ ಅವರ ಅವೈಲಬಿಲಿಟಿ ತಕ್ಕಂತೆ ಅವ್ರನ್ನ ತಾವು ನಾವು ಅವತ್ತು ಇನ್ವೈಟ್ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ತಿಳಿಸ್ತೇವೆ. ಅದೇ ರೀತಿ ಪ್ರತಿಭಾ ಪುರಸ್ಕಾರ ಕೂಡ ಹೇಳಿದ್ದೀರಾ, ಅದನ್ನು ವಿ ಅವರು ಯಾರು ಮಕ್ಕಳಿದ್ರೆ ಐಡೆಂಟಿಫೈ ಮಾಡಿ ಅವರಿಗೆ ಪ್ರತಿಭಾ ಪುರಸ್ಕಾರದ ಒಂದು ಸನ್ಮಾನವನ್ನು ಕೂಡ ಅವತ್ತು ಮಾಡಬೇಕಾಗ್ತದೆ. ಅದೇ ರೀತಿ ಎರಡು ಏಳಕ್ಕೆ ನಡೆಯಲಿರುವ ಡಾಕ್ಟರ್ ಹಳಕಟ್ಟೆರವರ ಜನ್ಮದಿನೋತ್ಸವ, ಆ ಒಂದು ಜಯಂತ್ಯೋತ್ಸವವನ್ನು ಕೂಡ ನಾವು ನಮ್ಮ ತಾಲೂಕು ಕಚೇರಿನಲ್ಲೇ ಆಚರಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಮ್ಮೆಲ್ಲರ ಅಭಿಪ್ರಾಯ ಸಲಹೆಯಂತೆ ನಿರ್ಧಾರವನ್ನು ಇವತ್ತು ತಹಸೀಲ್ದಾರ್ ಅವರು ಮಾಡಲಾಗಿದೆ. ಅದು ಕೂಡ ಅವತ್ತಿನ ದಿವಸನೇ ಸರಳವಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಮುಖ್ಯವಾಗಿ ಇಪ್ಪತ್ತೇಳು ಆರಕ್ಕೆ ಇದೇ ತಿಂಗಳು ಇಪ್ಪತ್ತೇಳಕ್ಕೆ ನಡೆಯಲಿರುವ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ತಮ್ಮೆಲ್ಲರ ಅಭಿಪ್ರಾಯ, ತಮ್ಮೆಲ್ಲರ ಸಲಹೆ ಸೂಚನೆಯಂತೆ ಇಲ್ಲೇ ತಾಲೂಕು ಕಚೇರಿನಲ್ಲೇ ಈ ವರ್ಷ ಆಚರಣೆಯನ್ನು ಸರಳವಾಗಿ ಮಾಡಿ, ಆನಂತರ ಮುಂದಿನ ದಿನಗಳಲ್ಲಿ, ಯಾಕಂದರೆ ಪ್ರತಿ ವರ್ಷ ನಮ್ಗೆ ಇದೇ ದಿವಸ ಬೀಳ್ತದೆ, ಪ್ರತಿ ವರ್ಷ ಮಳೆಗಾಲದಲ್ಲೇ ಬೀಳೋದ್ರಿಂದ ಇದೇ ಸೀಸನ್ ಇರೋದ್ರಿಂದ ತಾವು ಮುಂದಿನ ದಿನಗಳಲ್ಲಿ ತಾವು ಯಾವ ಯಾವ ರೀತಿ ಜನಾಂಗದವ್ರು ತಾವೆಲ್ಲರೂ ಕೂಡ ಕೂತ್ಕೊಂಡು ಒಂದು ನಿರ್ಧಾರವನ್ನು ಮಾಡಿ, ಈಗ ತಾವು ಕೂಡ ತಿಳಿಸಿದ್ರಿ, ಬರೋಂಥ ಸ್ವಾಮೀಜಿಗಳನ್ನು ಕೂಡ ನಾವು ಕರೆಸ್ಬೇಕು ಅನ್ನೋದನ್ನು ತಿಳಿಸಿದ್ರಿ. ಅದರಿಂದ ಅವರ ಡೇಟನ್ನು ಕೂಡ ಮುಂದಿನ ದಿನಗಳಲ್ಲಿ ತಗೊಂಡ್ರೆ ಇನ್ನೂ ಅದ್ಧೂರಿಯಾಗಿ ಖಂಡಿತವಾಗಿಯೂ ನಾವೆಲ್ಲರೂ ಕೂಡ ನಿಮ್ಮ ಸಲಹೆ ಸೂಚನೆಯಂತೆ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಿ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಖಂಡಿತವಾಗಿ ಮಾಡ್ತೇವೆ. ಯಾವ ರೀತಿ ಹಿಂದೆ ನಮ್ಮ ಕಳಲೆ ಕೇಶವ ಸಾಹೇಬರ ಅಧ್ಯಕ್ಷತೆಯಲ್ಲಿ ಅವರು ಶಾಸಕರಿರ್ಬೇಕಾದ್ರೆ ಯಾವ ರೀತಿ ತುಂಬ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡಿದ್ರೋ ಅದೇ ರೀತಿ ನಾವು ಕೂಡ ಅದೇ ಮಾದರಿಯಲ್ಲಿ ಇನ್ನೂ ಅದ್ಧೂರಿಯಾಗಿ ಮಾಡಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಕೂಡ ಮಾಡ್ತೇವೆ ಅಂತ ನಾನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ.